ಸಾಮಾನ್ಯವಾಗಿ ಮಕ್ಕಳಿಗೆ ಕಾಡುವಂತಹ ಜಂತು ಹುಳ ಅಥವಾ ಹೊಟ್ಟೆ ಹುಳದ ಸಮಸ್ಯೆಗೆ ಒಂದು ಅದ್ಭುತವಾದಂಥ ಸಿಂಪಲ್ ಮನೆಮದ್ದನ್ನು ಹೇಳಿದ್ದೇನೆ. ಇದು ತುಂಬ ಎಫೆಕ್ಟಿವ್ ಆಗಿರುವಂತಹದ್ದು. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಅದೇ ರೀತಿಯಲ್ಲಿ ಈ ಮನೆ ಮದ್ದನ್ನು ಟ್ರೈ ಮಾಡಿ ನೋಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸಾಮಾನ್ಯವಾಗಿ ಮಕ್ಕಳಿಗೆ ಆಗಾಗ ಈ ಹುಳದ ಸಮಸ್ಯೆ ಕಾಡ್ತಾ ಇರ್ತದೆ. ಅಂದರೆ ಜಂತು ಹುಳ ಅಂತೇಳಿ ಹೇಳ್ತಾರೆ ಅಥವಾ ಹೊಟ್ಟೆ ಹುಳ ಅಂತ ಕೂಡ ಹೇಳ್ತಾರೆ. ಏನಾಗ್ತದೆ ಅಂತ ಹೇಳಿದ್ರೆ, ಈ ರೀತಿ ಹೊಟ್ಟೆ ಹುಳ ಆದ ಸಂದರ್ಭದಲ್ಲಿ ಅವ್ರಿಗೆ ವಿಪರೀತ ಕಿರಿಕಿರಿ ಆಗ್ತಾ ಇರ್ತದೆ. ಅದಾದಮೇಲೆ ಇನ್ನೊಂದು ಪ್ರಾಬ್ಲಮ್, ಅವರಿಗೆ ಹಸಿವೆ ಕೂಡ ಆಗಲ್ಲ, ತಿನ್ನೋದನ್ನೆಲ್ಲ ಕಮ್ಮಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಮಕ್ಕಳು ತುಂಬ ವೀಕ್ ಆಗ್ಲಿಕ್ಕೆ ಶುರು ಆಗ್ತಾರೆ. ಕೆಲವೊಮ್ಮೆ ಏನಾಗ್ತದೆ ಅಂದರೆ ಪೇರೆಂಟ್ಸಿಗೆ ಕೂಡ ಗೊತ್ತಾಗಲ್ಲ ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಹೇಳ್ಕೊಂಡು. ಕೆಲವರು ಡಾಕ್ಟರ್ ಹತ್ರ ಹೋಗ್ತಾರೆ, ಇನ್ನು ಕೆಲವರು ಡಾಕ್ಟರ್ ಹತ್ರ ಹೋಗಲ್ಲ. ಡಾಕ್ಟರ್ ಹತ್ರ ಹೋದರೂ ಕೂಡ ತುಂಬ ಕಾಸ್ಟ್ಲಿ ಅನಿಸ್ತದೆ. ಮಕ್ಕಳಿಗೆ ಈ ರೀತಿಯಾದಂಥ ಸಮಸ್ಯೆ ಯಾವಾಗ ಕಾಡ್ತದೋ ಆಗ ತಕ್ಷಣವಾಗಿ ಈ ಮನೆಮದ್ದನ್ನು ಕೊಟ್ಟರೆ ಒಂದೇ ದಿನದಲ್ಲಿ ಅವರ ಹೊಟ್ಟೆ ಹುಳುವಿನ ಸಮಸ್ಯೆ ಕ್ಲಿಯರ್ ಆಗಿ ಹೋಗ್ತದೆ. ಬನ್ನಿ, ಈ ಮನೆಮದ್ದನ್ನು ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ನಿಮಗೀಗ ಹೇಳ್ತೇನೆ. ಈ ಮನೆಮದ್ದು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಿರೋ ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟು. ಒಂದು ಇಂಗ್ರೀಡಿಯೆಂಟ್ ಬೆಳ್ಳುಳ್ಳಿ ಮತ್ತು ಇನ್ನೊಂದು ಜೇನುತುಪ್ಪ. ಇದು ಎರಡಿದ್ರೆ ಸಾಕು. ಈ ಒಂದು ಸಿಂಪಲ್ ಆಗಿರುವಂತಹ ಫಟಾಫಟ್ಟಾಗಿ ಮಾಡ್ಕೊಳ್ಳುವಂತಹ ಮನೆ ಮದ್ದಿದು. ಎರಡು ಎಸಳು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ತಗೊಳ್ಳಿ. ಇದನ್ನು ನಾವು ಚೆನ್ನಾಗಿ ಗುದ್ದಿ ಇದರ ರಸ ತೆಗಿಬೇಕು. ಅದಕ್ಕಾಗಿ ಒಂದು ಕುಟ್ಟಾಣಿ ಹಾಕ್ಕೊಂಡು ಗುದ್ಕೊಳ್ಬೇಕಾಗುತ್ತೆ ನಾವು. ನೋಡಿ, ನಾನು ಚೆನ್ನಾಗಿ ಗುದ್ದಿ ಪುಡಿ ಮಾಡ್ಕೊಂಡು ತಗೊಂಡಿದ್ದೇನೆ. ಇದನ್ನು ನಾವು ಹಿಂಡಿ ಇದರ ರಸವನ್ನು ತಗೊಳ್ಬೇಕು. ನೋಡಿ, ಬೆಳ್ಳುಳ್ಳಿ ರಸವನ್ನು ಹಿಂಡಿ ತಗೊಂಡಿದ್ದೇನೆ ನಾನು. ಒಂದು ಕಾಲು ಚಮಚದಷ್ಟು ರಸ ನನಗೆ ಸಿಕ್ಕಿದೆ. ಇಷ್ಟು ಸಿಕ್ಕಿದ್ರೆ ಸಾಕು. ಈಗ ಇದಕ್ಕೆ ನಾವು ಹನಿ ಅಥವಾ ಜೇನುತುಪ್ಪವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಅರ್ಧ ಸ್ಪೂನಷ್ಟು ಜೇನುತುಪ್ಪವನ್ನು ನೀವು ಹಾಕ್ಕೊಳ್ಬೋದು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜೇನುತುಪ್ಪ ಮತ್ತು ಬೆಳ್ಳುಳ್ಳಿ ರಸ ಕಂಪ್ಲೀಟಾಗಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಸರಿ, ರೆಡಿಯಾಗಿದೆ. ಈಗ ಹೊಟ್ಟೆ ಹುಳ ಅಥವಾ ಜಂತು ಹುಳಕ್ಕೆ ಮನೆ ಮದ್ದು ತಯಾರಾಗಿದೆ. ಇದನ್ನು ನೀವು ಏನು ಮಾಡಬೇಕಂದ್ರೆ, ಮಕ್ಕಳಿಗೆ ಊಟ ಎಲ್ಲ ಮಾಡಿಸಿ ಆದಮೇಲೆ ರಾತ್ರಿ ಮಲಗೋಕ್ಕಿಂತ ಮೊದಲು ಇದನ್ನು ಮಾಡಿ ಕೊಟ್ಟುಬಿಡಿ ಸಾಕು. ಒಂದೇ ದಿನದಲ್ಲಿ ಎಷ್ಟೇ ಹೊಟ್ಟೆ ಹುಳ ಇದ್ದರೂ ಕೂಡ ಅದು ಸಂಪೂರ್ಣವಾಗಿ ಅವರ ಮೋಷನ್ನಲ್ಲಿ ಹೊರಗಡೆ ಹೋಗ್ತದೆ. ಆ ಹೊಟ್ಟೆ ಹುಳುವಿನ ಬಾಧೆ ಸಂಪೂರ್ಣವಾಗಿ ಸ್ಟಾಪ್ ಆಗಿ ಹೋಗ್ತದೆ. ಅಂದರೆ ಈ ಜಂತು ಹುಳದ ಸಮಸ್ಯೆ ಇದೆಯಲ್ಲ, ಅದಕ್ಕೆ ಪರಿಹಾರ ಸಿಗ್ತದೆ. ಈ ರೀತಿ ಪ್ರತಿ 6 ತಿಂಗಳಿಗೆ ಒಂದ್ಸರಿ ನೀವು ಮಾಡಿಕೊಡ್ತಾ ಬಂದ್ರಿದೆಯಲ್ಲ, ಮಕ್ಕಳಿಗೆ ಯಾವುದೇ ಕಾರಣಕ್ಕೆ ಈ ಜಂತು ಹುಳದ ಸಮಸ್ಯೆ ಅಥವಾ ಹೊಟ್ಟೆ ಹುಳದ ಸಮಸ್ಯೆ ಖಂಡಿತವಾಗಿ ಇರೋಲ್ಲ. ಇದು ಅತ್ಯಂತ ಉಪಯುಕ್ತವಾದಂತಹ ಮತ್ತು ಅಷ್ಟೇ ಸಿಂಪಲ್ ಆಗಿರುವಂತಹ ಒಂದು ಮನೆಮದ್ದು. ಯಾವುದೇ ಕಾರಣಕ್ಕೆ ಬರೇ ಬೆಳ್ಳುಳ್ಳಿ ರಸನ ಕೊಡ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ತುಂಬ ಖಾರ ಇರ್ತದೆ, ಮಕ್ಕಳಿಗೆ ಕುಡಿಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ನಾವು ಕೊಡಬೇಕಾಗ್ತದೆ. ಜೇನುತುಪ್ಪ ಕೂಡ ಅಷ್ಟೇ, ಆದಷ್ಟು ಪ್ಯೂರ್ ಜೇನುತುಪ್ಪವನ್ನು ಕೊಡಿ. ಈಗ ಮಾರ್ಕೆಟ್ನಲ್ಲಿ ಸಾಮಾನ್ಯವಾಗಿ ಮಿಕ್ಸ್ ಆಗಿರುವಂತಹ ಜೇನುತುಪ್ಪ ಸಿಗುತ್ತೆ, ಅಂದರೆ ಕಲಬೆರಕೆ ಜೇನುತುಪ್ಪ ಸಿಗುತ್ತೆ. ಹಾಗಾಗಿ ಜೇನುತುಪ್ಪ ತಗೊಳ್ಳುವಾಗಲೂ ಕೂಡ ಅಷ್ಟೇ ತುಂಬ ಕೇರ್ಫುಲ್ಲಾಗಿ ಚೆನ್ನಾಗಿರುವ ಜೇನುತುಪ್ಪವನ್ನೇ ತಗೊಳ್ಳಿ. ಈ ಮನೆಮದ್ದನ್ನು 3 ವರ್ಷಕ್ಕಿಂತಲೂ ಮೇಲ್ಪಟ್ಟಂತಹ ಮಕ್ಕಳಿಗೆ ಕೊಡಿ, ಯಾವುದೇ ರೀತಿಯಾದಂಥ ಸಮಸ್ಯೆ ಆಗೋಲ್ಲ. ಇವತ್ತು ದೊಡ್ಡವರಿಗೆ ಏನಾದ್ರು ಸಮಸ್ಯೆ ಇದ್ದರೂ ಕೂಡ ತಗೊಳ್ಬೋದು, ಅವ್ರು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತಗೊಳ್ಬೇಕಾಗ್ತದೆ. ಚಿಕ್ಕ ಮಕ್ಕಳಿಗೆ ಇಷ್ಟು ಕೊಟ್ಟರೆ ಸಾಕಾಗ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.